ರಮ್ಯಾಗೆ ದರ್ಶನ್ ಫ್ಯಾನ್ಸ್ಗಳಿಂದ ಅಶ್ಲೀಲ ಕಮೆಂಟ್ ಬಂದಂತ ವಿಚಾರ, ರಮ್ಯಾ ಈ ಬಗ್ಗೆ ದೂರು ಕೂಡ ಕೊಟ್ಟಿದ್ರು. ಈ ಪ್ರಕರಣದಲ್ಲಿ ಮೂವರನ್ನ ಸೈಬರ್ ಕ್ರೈಮ್ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಮ್ಯಾ ಹಾಕಿದಂತಹ ಒಂದು ಪೋಸ್ಟ್ಗೆ ಮಾಡಿದಂತಹ ಕಮೆಂಟಿಗೆ ದರ್ಶನ್ ಫ್ಯಾನ್ಸ್ ಮುಗಿಬಿದ್ದಿದ್ರು, ಅಶ್ಲೀಲವಾಗಿ ಕಮೆಂಟ್ಸ್ ಗಳನ್ನ ಹಾಕಿದ್ರು. ಇದರ ವಿರುದ್ಧ ರಮ್ಯಾ ದೂರು ಕೊಟ್ಟರು. ಇನ್ಸ್ಟಾಗ್ರಾಮ್ನ ನಲವತ್ಮೂರು ಅಕೌಂಟ್ಗಳ ಮೇಲೆ ಕೇಸ್ ಆಯ್ತು. ಸೈಬರ್ ಕ್ರೈಮ್ ಪೊಲೀಸರು ಅಶ್ಲೀಲ ಪದ ಬಳಸಿ ಕಮೆಂಟ್ ಮಾಡಿದ್ದಂತಹ ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ. ಮೂವರನ್ನ ಬಂಧಿಸಿ ಸಿಸಿಬಿ ಪೊಲೀಸರು ವಿಚಾರಣೆ ಮಾಡ್ತಿದ್ದಾರೆ. ಕೋಲಾರ, ಚಿತ್ರದುರ್ಗ, ಬಳ್ಳಾರಿ ಮೂಲದ ಈ ಮೂವರ ವಿಚಾರಣೆ ನಡೀತಾ ಇದೆ. ನಟಿ ರಮ್ಯಾಗೆ ಅಶ್ಲೀಲ ಕಮೆಂಟ್ ಮಾಡಿದ್ದ ಕಿಡಿಗೇಡಿಗಳಿವರು. ನಿನ್ನೆ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸಲಾಗ್ತಾ ಇದೆ. ಇನ್ನುಳಿದ ಕಿಡಿಗೇಡಿಗಳ ಪತ್ತೆಗೆ ಸಿಸಿಬಿ ಮುಂದಾಗಿದೆ. ಅಶ್ಲೀಲ ಕಮೆಂಟ್ ಹಾಕೋರಿಗೆ ಕಾದಿದೆ ಮಾರಿ ಹಬ್ಬ. ಅಶ್ಲೀಲವಾಗಿ ಕಮೆಂಟ್ ಬಂದಂತಹ ಆ ಪೋಸ್ಟ್ಗಳನ್ನ ಸ್ಕ್ರೀನ್ ಶಾಟ್ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು ರಮ್ಯಾ. ಸುಮ್ಮನೆ ಬಿಡೋದಿಲ್ಲ, ಹೀಗೆ ಇದ್ರೆ ಇದಾಗಲ್ಲ ಅಂತ ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಈ ದೂರಿನ ಆಧಾರದ ಮೇಲೆ ಮೂವರನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಯಾರ್ಯಾರು ಕೆಟ್ಟದಾಗಿ ಕಮೆಂಟ್ ಹಾಕಿದ್ರೋ ಕಾದಿದೆ ಮಾರಿ ಹಬ್ಬ. ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರೋ ಪೊಲೀಸರು ಈಗಾಗಲೇ ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ. ಎಲ್ಲೋ ದೂರದಲ್ಲಿ ತೆರೆಮರೆಯಲ್ಲಿ ಕೂತು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕೋರಿಗೆ ಹಬ್ಬ ಕಾದಿದೆ ಅನ್ನೋದು ಈ ಮೂಲಕ ಗೊತ್ತಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಸಂಪರ್ಕದಲ್ಲಿದ್ದಾರೆ. ಕಿರಣ್, ರಮ್ಯಾಗೆ ಅಶ್ಲೀಲ ಕಮೆಂಟ್ ಮಾಡದಂತವರ ವಿರುದ್ಧ ರಮ್ಯಾ ಸಿಡಿದೆದ್ದಿದ್ರು, ದೂರು ಕೊಟ್ಟಿದ್ರು. ಈ ಪ್ರಕರಣದಲ್ಲಿ ಈಗ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. ಟೋಟಲಿ ನಲವತ್ಮೂರು ಇನ್ಸ್ಟಾ ಅಕೌಂಟ್ಗಳ ಮೇಲೆ ದೂರು ದಾಖಲಾಗಿದ್ದು, ಹಾಗಾದ್ರೆ ಯಾರ್ಯಾರು ಕಮೆಂಟ್ ಮಾಡಿದ್ರು ಕೆಟ್ಟದಾಗಿ ಅವರೆಲ್ರಿಗೂ ಇದೆ ಹಬ್ಬ.
ಖಂಡಿತ ಶ್ವೇತಾ, ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಯಾಗಿರ್ತಕ್ಕಂಥ ಎ ಟು ದರ್ಶನ್ ಸೇರಿದಂತೆ ಪವಿತ್ರ ಗೌಡ ಎಲ್ಲರೂ ಸಹ ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನಿಗಾಗಿ ಸಹ ಅರ್ಜಿ ಸಲ್ಲಿಸಿದ್ರು. ಇತ್ತೀಚೆಗೆ ವಿಚಾರಣೆ ನಡೆಸೋ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದ ಪರ್ದಿವಾಲಾ ಅವರ ಪೀಠ ಏನಿದೆ ಒಂದು ಅಭಿಪ್ರಾಯ ಪಟ್ಟಿತ್ತು, ಹೈಕೋರ್ಟ್ನ ಹೈಕೋರ್ಟ್ ವಿವೇಚನೆಯನ್ನ ತೆಗೆದುಕೊಂಡಿಲ್ಲ ಬೇಲ್ ಕೊಡುವಾಗ ಅಂತ ಹೇಳಿ ಅಭಿಪ್ರಾಯ ಪಟ್ಟಿತ್ತು. ಅದನ್ನ ನಟಿ ರಮ್ಯಾ ತನ್ನ ಇನ್ಸ್ಟಾಗ್ರಾಮ್ ಮತ್ತೆ ಟ್ವಿಟರ್ ಖಾತೆಯಲ್ಲಿ ಶೇರ್ ಮಾಡಿದ್ರು. ಈ ಶೇರ್ ಮಾಡಿದ್ದನ್ನ ವಿರೋಧಿಸಿ ಸಾಕಷ್ಟು ಮಂದಿ ಸ್ಯಾಂಡಲ್ವುಡ್ನ ನಟಿಯಾಗಿರ್ತಕ್ಕಂಥ ರಮ್ಯಾಗೆ ಸಾಕಷ್ಟು ಬ್ಯಾಡ್ ಕಮೆಂಟ್ಸ್ಗಳನ್ನ ಹಾಕಿದ್ರು. ಅದರಲ್ಲಿ ಮುಖ್ಯವಾಗಿ ಆಕೆ ಏನು ರಮ್ಯಾ ನಂತರ ಬೆಂಗಳೂರು ಕಮಿಷನರ್ ಅನ್ನ ಭೇಟಿ ಮಾಡಿ ದೂರು ಕೊಡ್ತಾರೆ. ದೂರನ್ನ ಆಧರಿಸಿ C C B police cyber police ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಪ್ರಕರಣದ ತನಿಖೆಯನ್ನ ಕೈಗೊಂಡಿರ್ತಕ್ಕಂಥ ಮೂರು ಇನ್ಸ್ಪೆಕ್ಟರ್ಗಳ ತಂಡ ಮೂವರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಮುಖ್ಯವಾಗಿ ಏನಂದ್ರೆ ಅತಿ ಕೆಟ್ಟದಾಗಿ ಕಾಮೆಂಟ್ಸ್ಗಳನ್ನ ಮಾಡಿದ್ರು, ತೇಜೋವಧೆ ಮಾಡಿದ್ರು, ಅಶ್ಲೀಲ ಮೆಸೇಜ್ಗಳನ್ನ ರಮ್ಯಾಗೆ ಹಾಕಿದ್ದಂತ ಮೂವರು ಆರೋಪಿಗಳೇನಿದ್ದಾರೆ, ಕೋಲಾರ, ಚಿತ್ರದುರ್ಗ ಮತ್ತೆ ಬಳ್ಳಾರಿ ಮೂಲದ ಮೂವರು ಯುವಕರನ್ನ ಬೆಂಗಳೂರಿಗೆ ಕರೆತಂದಿರ್ತಕ್ಕಂಥದ್ದು. ನಿನ್ನೆ ಸಂಜೆ ಅವರನ್ನ ವಶಕ್ಕೆ ಪಡೆದು ಕೋಲಾರ, ಚಿತ್ರದುರ್ಗ, ಬ ಬಳ್ಳಾರಿಯಲ್ಲಿ ವಶಕ್ಕೆ ಪಡೆದು ಬೆಂಗಳೂರಿನ ಕಮಿಷನರ್ ಕಚೇರಿ ಆವರಣದಲ್ಲಿರ್ತಕ್ಕಂಥ ಸೈಬರ್ ಸೆಲ್ ಏನಿದೆ, ಸೈಬರ್ ಪೊಲೀಸ್ ಠಾಣೆಗೆ ಅವರನ್ನ ಕರೆತಂದು ಇಲ್ಲಿ ವಿಚಾರಣೆ ಮಾಡ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಒಬ್ಬೊಬ್ಬ ಅಧಿಕಾರಿಗಳೇನಿದ್ದಾರೆ, ಇನ್ಸ್ಪೆಕ್ಟರ್ ಮಟ್ಟದ ಅಧಿಕಾರಿಗಳು ಒಂದೊಂದು ತಂಡವನ್ನ ರಚನೆ ಮಾಡಿಕೊಂಡು ಹೀಗಾಗಿ ಆ ಜಾಯಿಂಟ್ ಸಿ ಪಿ ಅಜಯ್ ಹಿಲೋರಿ ಅವರ ನೇತೃತ್ವದಲ್ಲಿ ತನಿಖೆಯನ್ನ ಕೈಗೊಳ್ಳಲಾಗಿತ್ತು. ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಸೂಚನೆ ನೀಡಿದ್ರು. ಅದರಂತೆ ಮೂವರು ಆರೋಪಿಗಳ I P address ಏನಿರುತ್ತೆ, ಆ I P address ಆಧಾರದ ಮೇಲೆ ಅವರ ಲೊಕೇಶನ್ನ ಟ್ರೇಸ್ ಮಾಡ್ತಾರೆ, ಮತ್ತೆ ಅವರು ಯಾವ ಅಕೌಂಟ್ನಿಂದ ಮೆಸೇಜ್ ಹಾಕಿದ್ರು ಅನ್ನೋದ್ರ ಬಗ್ಗೆನೂ ಸಹ ಮಾಹಿತಿಯನ್ನ ಕಲೆ ಹಾಕಿದ್ರು. ಸುಮಾರು ನಲವತ್ಮೂರು ಪ್ರಮೋದ್ ಗೌಡ ಸೇರಿದಂತೆ ಡಿ ಬಾಸ್ ಫ್ಯಾನು ಸೇರಿದಂತೆ ನಲವತ್ಮೂರು ಅಕೌಂಟ್ಗಳ ವಿರುದ್ಧ ರಮ್ಯಾ ಅವರು ದೂರು ನೀಡಿದ್ರು. ಅದೆಲ್ಲ ಸಹ ಲಿಂಕ್ಗಳನ್ನ ಕೊಟ್ಟಿದ್ರು, ಯಾವ್ಯಾವ ಮತ್ತೆ ಸ್ಕ್ರೀನ್ ಶಾಟ್ಗಳನ್ನ ಸಹ ಪೊಲೀಸರಿಗೆ ರಮ್ಯಾ ಪ್ರೊವೈಡ್ ಮಾಡಿದ್ರು. ಇದೆಲ್ಲವನ್ನ ಆಧರಿಸಿ ಸಿ ಸಿ ಬಿ ಸೈಬರ್ ಪೊಲೀಸರ ತಂಡ ಒಂದೊಂದು ತಂಡ ಒಂದೊಂದು ಕಡೆ ಹೋಗಿ ನಿನ್ನೆ ರಾತ್ರಿ ಆರೋಪಿಗಳನ್ನ ಪಿಕ್ ಮಾಡಿ ಬೆಂಗಳೂರಿಗೆ ಕರೆತಂದಿರ್ತಕ್ಕಂಥದ್ದು. ಬೆಂಗಳೂರಿಗೆ ಸೈಬರ್ ಪೊಲೀಸ್ ಠಾಣೆಯಲ್ಲಿಟ್ಟು ಅವರನ್ನ ವಿಚಾರಣೆ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ನಟ ನಟಿ ರಮ್ಯಾಗೆ ಅತಿ ಕೆಟ್ಟದಾಗಿ ಏನು ಕಾಮೆಂಟ್ಸ್ ಅನ್ನ ಹಾಕಿದ್ದು ಬಳ್ಳಾರಿ ಮೂಲದ ಯುವಕ ಅಂತ ಹೇಳಲಾಗ್ತಾ ಇದೆ. ಆತನನ್ನು ಸಹ ಬಂಧಿಸಿರ್ತಕ್ಕಂಥದ್ದು. ಮತ್ತೆ ಕೋಲಾರ ಮತ್ತೆ ಚಿತ್ರದುರ್ಗದಿಂದ ಕರ್ ಕರೆತಂದಿರ್ತಕ್ಕಂಥ ಆರೋಪಿಗಳನ್ನ ಈಗ ಬಂಧನ ಪ್ರಕ್ರಿಯೆ ಮುಗಿಸಿ ಇವತ್ತು ಕೋರ್ಟ್ಗೆ ಕೂಡ ಪ್ರೊಡ್ಯೂಸ್ ಮಾಡೋ ಸಾಧ್ಯತೆ ಇದೆ. ಅವರನ್ನ ಹೆಚ್ಚಿನ ವಿಚಾರಣೆಗೆ ಕಸ್ಟಡಿಗೆ ತೆಗೆದುಕೊಳ್ಳೋ ಸಾಧ್ಯತೆ ಇರ್ತಕ್ಕಂಥದ್ದು. ಈಗ ಅವ್ರಿಗೆಲ್ಲರೂ ಸಹ ಡ್ರಿಲ್ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಇದೊಂದು ಎಚ್ಚರಿಕೆ ಗಂಟೆ. ನಟಿ ರಮ್ಯಾಗೂ ಸಹ ಸಾಕಷ್ಟು ಬೆಂಬಲ ವ್ಯಕ್ತವಾಗಿತ್ತು. ಚಿತ್ರದುರ್ಗ ಚಿತ್ರರಂಗದಿಂದ ಆಗಿರ್ಬೋದು, ಹ್ಯಾಟ್ರಿಕ್ ಹೀರೋ ಶಿವಣ್ಣ ಇಂದ ಆಗಿರ್ಬೋದು, ಲೂಸ್ ಮಾದ ಯೋಗಿಯಿಂದ ಆಗಿರ್ಬೋದು, ಮತ್ತೆ ಹಲವು ಮಂದಿ ರಮ್ಯಾಗೆ ಸಪೋರ್ಟ್ ಮಾಡಿದ್ರು. ರಮ್ಯಾ ಬೆಂಗಳೂರಿನ ಕಮಿಷನರ್ ಭೇಟಿ ಬಳಿಕ ಮಾತಾಡೋ ಸಂದರ್ಭದಲ್ಲೂ ಸಹ ನನಗೆ ಈ ರೀತಿ, ನಾನೊಬ್ಬ ಮಾಜಿ ಎಂ ಪಿ ಇದ್ದೀನಿ, ನಟಿ ಇದ್ದೀನಿ, ನನಗೆ ಈ ರೀತಿ ಬ್ಯಾಡ್ಸ್ ಕಮೆಂಟ್ಗಳನ್ನು ಹಾಕ್ತಾರೆ ಅಂದ್ರೆ ಸಾಮಾನ್ಯ ಯುವತಿ ಮಹಿಳೆಯವ್ರಿಗೆ ಎಷ್ಟು ಕೆಟ್ಟದಾಗಿ ದರ್ಶನ್ ಫ್ಯಾನ್ಗಳು ಈ ರೀತಿ ಹಾಕ್ಬೋದು ಅನ್ನೋದು ಇನ್ನೂ ಸಹ ಸಾಕಷ್ಟು ಈ ರೀತಿ ಆಗ್ತಾ ಇದ್ದಾರೆ ಅಂತ ಹೇಳಿದ್ರು.
Okay okay
ಈ ನಡುವೆ ಇವರು ದರ್ಶನ್ ಫ್ಯಾನ ಬೇರೆರ ಅಥವಾ ಮೂರು ಜನ ವಶಕ್ಕೆ ಅರೆಸ್ಟ್ ಮಾಡಿರ್ತಕ್ಕಂಥ ಫ್ಯಾನ್ಗಳು ಏನಾದರೂ Darshan ಫ್ಯಾನ ಇಲ್ವಾ ಅನ್ನೋದು ತನಿಖೆ ಅಷ್ಟೇ ಸಹ ತನಿಖೆಯಿಂದ ಹೊರಬರಬೇಕಿದೆ.
okay
ಶ್ವೇತಾ.
Thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.